ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅರ್ಜುನನು ಸುಭದ್ರೆಯನ್ನು ಗೋಪಿ ವೇಷದಿಂದ ದ್ರೌಪದಿಯ ಬಳಿಗೆ ಕಳುಹಿಸಿದುದು, ಕುಂತಿಯು ದ್ರೌಪದಿಯು ಸುಭದ್ರೆಯನ್ನು ಆಶೀರ್ವದಿಸುವುದು, ಅರ್ಜುನನು ಪುರಪ್ರವೇಶ ಮಾಡಿ ತನ್ನ ತೀರ್ಥಯಾತ್ರಾ ವೃತ್ತಾಂತವೆಲ್ಲವನ್ನು ಸಹೋದರರಿಗೆ ವಿವರಿಸಿದುದು ಎಂಬ ಇನ್ನೂರ ನಲವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಪಟ್ಟಣಕ್ಕೆ, ಅಂದರೆ ಇಂದ್ರಪ್ರಸ್ಥ ಪಟ್ಟಣಕ್ಕೆ ಇನ್ನು ಹರದಾರಿಯಷ್ಟು ದೂರದಲ್ಲಿ ರಮ್ಯವಾದ ಅರ್ಜುನನ ದನದ ಕೊಟ್ಟಿಗೆಯೊಂದಿತ್ತಿತು. ಅರ್ಜುನನು ಯದುಕನ್ಯೆಯಾದ ಸುಭದ್ರೆಯನ್ನು ಮೊದಲು ಅಲ್ಲಿಗೆ ಕರೆತಂದು ಇಳಿಸಿ ಸುಭದ್ರೆಯನ್ನು ನೋಡಿ ಆದರಪೂರ್ವಕವಾಗಿ, ಪ್ರಿಯೇ, ನೀನು ಗೊಲ್ಲತಿಯ ವೇಷದಿಂದ ಇಂದ್ರಪ್ರಸ್ಥ ಪುರವನ್ನು ಪ್ರವೇಶಿಸಬೇಕು. ಹಾಗಿಲ್ಲದೆ ನೀನು ಇದೇ ವೇಷದಿಂದ ಹೋದರೆ ದ್ರೌಪದಿಯು ನಿನ್ನ ವಿಷಯವಾಗಿ ತನ್ನ ಮನಸ್ಸಿಗೆ ಬಂದಂತೆ ಮಾತನಾಡಿ ಬಿಡುವಳು. ಆದುದರಿಂದ ನೀನು ನನ್ನ ಮಾತಿನಂತೆ ನಡೆಸು. ನೀನು ನನ್ನೊಡನೆಯೇ ಅಲ್ಲಿಗೆ ಬಂದರೆ ಈ ಆಕೆಯು ನಿನ್ನನ್ನು ನೋಡಿ ಕಠಿಣ ವಾಕ್ಯಗಳನ್ನಾಡುವಳು. ಬೇರೆ ವೇಷದಿಂದ ಹೋದರೆ ನಿನ್ನನ್ನು ನೋಡಿದೊಡನೆ ಅವಳು ಮಧುರ ವಾಕ್ಯಗಳನ್ನಾಡುವಳು. ಆಕೆಯ ಬಾಯಿಂದ ಮೊಟ್ಟ ಮೊದಲು ಯಾವ ಮಾತು ಹೊರಟರೆ ಅದು ಹಾಗೆಯೇ ನಡೆಯುವುದಲ್ಲದೆ ವ್ಯತ್ಯಸ್ತವಾಗುವುದಿಲ್ಲ. ಆದುದರಿಂದ ಈಗ ಮಾತ್ರ ನೀನು ನಿನ್ನ ಗೌರವವನ್ನು ಗರ್ವವನ್ನು ಮರೆತು ದೀನ ವೇಷದಿಂದ ಹೊರಡು ಎಂದನು. ಅದನ್ನು ಕೇಳಿ ಸುಭದ್ರೆಯು, ಓ ಕಾಂತ, ನಾ ನೀನು ಹೇಳಿದಂತೆಯೇ ಮಾಡುವೆನು ಎಂದಳು. ಆಗ ಅರ್ಜುನನು ಬಹಳ ಸಂತೋಷಪಟ್ಟು ಒಡನೆಯೇ ಗೊಲ್ಲರನ್ನು ಕರೆಸಿ ಅವರೊಡನೆ, ಎಲೈ ಗೋಪಾಲಕರೇ, ಈ ಸುಭದ್ರೆಯು ದ್ರೌಪದಿಯನ್ನು ನೋಡುವುದಕ್ಕಾಗಿ ಇಂದ್ರಪ್ರಸ್ಥ ನಗರಕ್ಕೆ ಹೋಗುವಳು. ಇಲ್ಲಿರುವ ಗೋಪ ಯುವತಿಯರೆಲ್ಲರೂ ಆ ಸುಭದ್ರೆಯನ್ನು ಹಿಂಬಾಲಿಸಿ ಹೋಗಲಿ ಎಂದನು. ಇದ್ ಅದನ್ನು ಕೇಳಿದೊಡನೆ ಗೊಲ್ಲರು ತಮ್ಮ ಮನೆಯ ಗೊಲ್ಲತಿಯರನ್ನೆಲ್ಲ ಕರೆತಂದು ಸೇರಿಸಿದರು. ಆಮೇಲೆ ಸುಭದ್ರೆಯು ಅವರಂತೆ ವೇಷವನ್ನು ಧರಿಸಿ ಕೆಂಪು ಬಣ್ಣದ ಪಟ್ಟೆಯ ಸೀರೆಯನ್ನುಟ್ಟು ಆ ಗೋಪಸ್ತ್ರೀಯರಿಂದ ಪರಿವೃತಳಾಗಿ ಪ್ರಯಾಣ ಸನ್ನದ್ಧಳಾದಳು. ಆಕೆಯು ಅಲ್ಲಿಂದ ಎಲ್ಲ ಗೊಲ್ಲತಿಯರೊಡನೆ ಖಾಂಡವ ಪ್ರಸ್ಥಕ್ಕೆ ಹೋಗಿ ಅಲ್ಲಿನ ರಾಜಗೃಹವನ್ನು ಪ್ರವೇಶಿಸಿದಳು. ವೀರಪತ್ನಿಯಾದ ಸುಭದ್ರೆಯು ಆ ರಾಜಭವನವನ್ನು ಸೇರಿ ಮೊದಲು ತನ್ನ ಅತ್ತೆಯಾದ ಕುಂತಿಗೆ ನಮಸ್ಕರಿಸಿದಳು. ಸರ್ವಲಕ್ಷಣ ಸಂಪನ್ನೆಯಾಗಿ ಅಸಮಾನ ರೂಪದಿಂದೊಪ್ಪುತ್ತಿದ್ದ ಆ ಹೊಸ ತರುಣಿಯನ್ನು ಪ್ರೀತಿಯಿಂದ ಬರಮಾಡಿಕೊಂಡು ಆಕೆಯ ಶಿರಸ್ಸನ್ನು ಆಘ್ರಾಣಿಸಿ ಆಶೀರ್ವದಿಸಿದಳು. ಆಮೇಲೆ ಪೂರ್ಣ ಚಂದ್ರನಂತೆ ಮುದ್ದಾದ ಮುಖವುಳ್ಳ ಸುಭದ್ರೆಯು ದ್ರೌಪದಿಯ ಬಳಿಗೆ ಹೋಗಿ ಆಕೆಗೆ ನಮಸ್ಕರಿಸುತ್ತಾ, ಅಮ್ಮ, ನಾನು ನಿನ್ನ ಊಳಿಗದವರಲ್ಲಿ ಒಬ್ಬಳು ಎಂದಳು. ಆಗ ದ್ರೌಪದಿಯು ಮೇಲೆದ್ದು ಕೃಷ್ಣ ಸಹೋದರಿಯಾದ ಆ ಸುಭದ್ರೆಯನ್ನು ಎದುರುಗೊಂಡು ಕರೆತಂದು ಆದರದಿಂದ ಅಪ್ಪಿಕೊಳ್ಳುತ್ತಾ, ಭದ್ರೆ, ನಿನ್ನ ಪತಿಯನ್ನು ಎದುರಿಸಬಲ್ಲವನು ಯಾವನೂ ಇಲ್ಲದಿರಲಿ, ನಿನಗೆ ವೀರನಾದ ಪುತ್ರನು ಹುಟ್ಟಲಿ, ಪತಿಯ ನಿತ್ಯ ಆದರಕ್ಕೆ ಪಾತ್ರಳಾಗು ಎಂದು ವೀರಯೋಗ್ಯವಾದ ಹಲವು ಆಶೀರ್ವಾದಗಳನ್ನು ಮಾಡಿದಳು. ಸುಭದ್ರೆಯು ಸಂತೋಷಿಸಿ ನಿನ್ನ ಆಶೀರ್ವಾದದಂತೆಯೇ ಆಗಲಿ ಎಂದಳು. ಕುಂತಿಯು ಸುಭದ್ರೆಯನ್ನು ಅಪ್ಪಿಕೊಂಡು ತನ್ನ ತೊಡೆಯಲ್ಲಿ ಕುಳ್ಳಿರಿಸಿ ಸಂತೋಷದಿಂದ ವಸುದೇವನ ಭಾಗ್ಯವನ್ನು ಕೊಂಡಾಡುತ್ತಿರುವಷ್ಟರಲ್ಲಿ ಪಟ್ಟಣದಲ್ಲಿ ದೊಡ್ಡದಾದೊಂದು ಸಂತೋಷ ಕೋಲಾಹಲವು ಕೇಳಿಸಿತು. ಅನರ್ಥ ದೇಶದಿಂದ ಅನೇಕ ಯೋಧರು ಸಂತೋಷದಿಂದ ಇಂದ್ರಪ್ರಸ್ಥಪುರಕ್ಕೆ ಬಂದು ಸೇರಿದರು. ಒಬ್ಬೊಬ್ಬರು ದೇವಕುಮಾರರಂತೆ ಪ್ರಕಾಶಿಸುತ್ತಾ ಸುವರ್ಣ ಧ್ವಜಗಳನ್ನೇರಿಸಿ ಇಂದ್ರನನ್ನು ಹಿಂಬಾಲಿಸುವ ದೇವತೆಗಳಂತೆ ಅರ್ಜುನನನ್ನು ಹಿಂಬಾಲಿಸಿ ಬರುತ್ತಿದ್ದರು. ಪಶುಗಳು, ಒಂಟೆಗಳು, ಉತ್ತಮಾಶ್ವಗಳು ಇವುಗಳಿಂದ ಕೂಡಿದ ದ್ವಾರಕಾ ನಗರಿಯ ಉತ್ತಮ ರಥಗಳೆಲ್ಲ ಗುಂಪಾಗಿ ಇಂದ್ರಪ್ರಸ್ಥಕ್ಕೆ ಬರುತ್ತಿರುವುದನ್ನು ನೋಡಿ ಅನೇಕ ಜನರು ಆಶ್ಚರ್ಯದಿಂದ ಬೆರಗಾದರು. ಇಷ್ಟರಲ್ಲಿ ಅರ್ಜುನನು ಹಿಂತಿರುಗಿ ಊರಿಗೆ ಬಂದು ಸೇರಿದ ಸಂಗತಿಯು ಅಲ್ಲಿನ ಜನರಿಗೆಲ್ಲ ತಿಳಿದು ಹೋಯಿತು. ಎಲ್ಲಿ ನೋಡಿದರೂ ಜನಗಳ ಬಾಯಿಯಿಂದ ಇದೇ ಮಾತುಗಳು ಕೇಳಿಸುತ್ತಿದ್ದವು. ಆ ಜನರೆಲ್ಲರೂ ಬಹುದಿನಗಳ ಮೇಲೆ ದೇಶಾಂತರ ವಾಸದಿಂದ ಅರ್ಜುನನು ಹಿಂತಿರುಗಿ ಬಂದುದನ್ನು ನೋಡಿ ತಮ್ಮ ಸ್ವಂತ ಬಂಧುವನ್ನು ಕಂಡಂತೆ ಸಂತೋಷಗೊಂಡರು. ಅರ್ಜುನನು ನೂರಾರು ಮಂದಿ ಯಾದವರಿಂದಲೂ ಪುರಜನರಿಂದಲೂ ಪರಿವೃತನಾಗಿ ಸಂತೋಷದಿಂದ ಅಂತಃಪುರ ದ್ವಾರಕ್ಕೆ ಬಂದಿಳಿದನು. ಮೊದಲು ಗುರುವಾದ ಧೌಮ್ಯನನ್ನು, ಆಮೇಲೆ ತಾಯಿಯಾದ ಕುಂತಿಯನ್ನು ಕಂಡು ನಮಸ್ಕರಿಸಿದನು. ಯುಧಿಷ್ಠಿರನ ಮತ್ತು ಭೀಮನ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ತನಗೆ ನಮಸ್ಕಾರ ಮಾಡಿದ ನಕುಲ ಸಹದೇವರಿಬ್ಬರನ್ನು ಸಂತೋಷದಿಂದ ಆಲಂಗಿಸಿದನು. ತನ್ನನ್ನು ನೋಡುವುದಕ್ಕಾಗಿ ಬಂದ ಬ್ರಾಹ್ಮಣಾದಿ ವರ್ಣತ್ರಯದವರನ್ನು ಅವರ ಯೋಗ್ಯತೆಗೆ ತಕ್ಕಂತೆ ಆದರಿಸಿದನು. ಪುರಜನರನ್ನು, ದೇಶ ಜನರನ್ನು ವಿಚಾರಿಸಿದನು. ಆಮೇಲೆ ತಾನು ಅಲ್ಲಲ್ಲಿ ನೋಡಿ ಬಂದ ಪವಿತ್ರ ತೀರ್ಥಗಳನ್ನು, ದೇವತಾಯತನಗಳನ್ನು ಮತ್ತು ತಾನು ಅಲ್ಲಲ್ಲಿ ನಡೆಸಿ ಬಂದ ವಿಶೇಷ ಕಾರ್ಯಗಳನ್ನು ಧರ್ಮರಾಜನಿಗೂ ಇತರ ಸಹೋದರರಿಗೂ ವಿಸ್ತರಿಸಿ ಹೇಳುತ್ತಿದ್ದನು. ಇವೆಲ್ಲವನ್ನು ಕೇಳಿ ಧರ್ಮರಾಜನು ಅರ್ಜುನನನ್ನು ಎಲ್ಲ ಜನಗಳ ಮುಂದೆ ಬಹಳವಾಗಿ ಕೊಂಡಾಡಿದನು. ಆಮೇಲೆ ಅರ್ಜುನನು ಧರ್ಮರಾಜಾಜ್ಞೆಯಿಂದ ಅಲ್ಲಿಯೇ ಸುಖಾಸೀನನಾಗಿದ್ದನು. ಕಂದು ಕುಂದಿಲ್ಲದ ದೇಹ ಸೌಂದರ್ಯವುಳ್ಳವಳು, ಲೋಕಪೂಜ್ಯಳು, ಕೃಷ್ಣನ ಸಾಕ್ಷಾತ್ ಸಹೋದರಿಯೂ ಆದ ಸುಭದ್ರೆಯು ಮನೆಗೆ ಬಂದುದನ್ನು ನೋಡಿ ಪಾಂಡವರು ಸಾಕ್ಷಾನ್ ಮಹಾಲಕ್ಷ್ಮಿಯೇ ತಮ್ಮ ಮನೆಗೆ ಬಂದಂತೆ ಆನಂದಿಸಿದರು. ಸುಭದ್ರೆಯು ತನ್ನ ಗುಣಶೀಲಾದಿಗಳಿಂದ ಅತ್ತೆ ಮಾವಂದಿರಿಗೂ ಮೈದುನನಿಗೂ ಅತ್ಯಂತ ಪ್ರೇಮಪಾತ್ರಳಾಗಿದ್ದಳು. ಹೀಗೆ ಪಾಂಡವರು, ಕುಂತಿಯು, ದ್ರೌಪದಿಯು ಸೌಭ ಸುಭದ್ರೆಯೊಡಗೂಡಿ ಸಂತೋಷದಿಂದ ಇರುತ್ತಿದ್ದರು.
ಇದು ಇನ್ನೂರ ನಲವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.